Welcome back to Ayush and Akanksha YouTube channel. ಮಲ್ಲಿಗೆ ಗಿಡಗಳು ಒಂದು ಕಾಲದಿಂದ ಇನ್ನೊಂದು ಕಾಲಕ್ಕೆ ಬದಲಾಗ್ತಾ ಇರ್ತದೆ. ಕಾಲ ಅಂದರೆ ಇಲ್ಲಿ ಮಳೆಗಾಲ, ಚಳಿಗಾಲ ಹಾಗೆ ಬೇಸಿಗೆಗಾಲ. ಮಳೆಗಾಲದಲ್ಲಿಯೇ ಒಂದು ರೀತಿಯಾಗಿ ನಮಗೆ ನಮ್ಮ ಗಿಡಗಳು ಕಾಣಿಸ್ತದೆ, ಹಾಗೆ ಬೇಸಿಗೆಯಲ್ಲೂ ಕೂಡ ಬೇರೆ ರೀತಿಯಾಗಿ ನಮ್ಮ ಗಿಡಗಳು ಕಾಣಿಸ್ತದೆ. ಬೇಸಿಗೆಯಲ್ಲಿ ಗಿಡದ ತುಂಬ ಹಚ್ಚ ಹಸಿರಾಗಿರುವ ಎಲೆಗಳಿರ್ತದೆ, ಹಾಗೆಯೇ ಅದರ ತುಂಬ ಮೊಗ್ಗುಗಳಿಂದ ಕೂಡಿರ್ತದೆ. ಆಗಲಂತೂ ನಮ್ಮ ಮಲ್ಲಿಗೆ ಗಿಡಗಳನ್ನು ನೋಡುವುದೇ ಒಂದು ಖುಷಿ ಅಂತ ಹೇಳ್ಬಹುದು. ಆದರೆ ಮಳೆಗಾಲ ಬಂದ ತಕ್ಷಣ ಅದರ ಒಂದು ಸೌಂದರ್ಯವನ್ನು ಅದು ಕಳೆದುಕೊಳ್ತದೆ ಅಂತಲೇ ಹೇಳ್ಬಹುದು. ಈಗ ನೋಡಿ ನಮ್ಮ ಗಿಡಗಳು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಗಿಡದಲ್ಲಿ ತುಂಬಾನೇ ಹಸಿರಾಗಿದ್ದ ಎಲೆಗಳು ಈಗ ಹಳದಿಯಾಗಿ ಸ್ವಲ್ಪ ವೀಕ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಅಲ್ಲಲ್ಲಿ ಎಲೆಗಳೆಲ್ಲ ಉದುರಿ ಹೋಗ್ತಾ ಇದೆ. ಹಾಗೆಯೇ ಹೂಗಳ ಸಂಖ್ಯೆಯೂ ಕೂಡ ಕಡಿಮೆ ಆಗಿದೆ. ಈ ರೀತಿಯಾಗಿ ಬೇಸಿಗೆ ಮತ್ತು ಮಳೆಗಾಲಕ್ಕೆ ತುಂಬಾನೇ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬಹುದು. ತುಂಬ ಜನರು ಅವರ ಒಂದು ಮಲ್ಲಿಗೆ ಗಿಡದ ಫೋಟೋಸ್ಗಳನ್ನು, ವಿಡಿಯೋಸ್ಗಳನ್ನು ನನಗೆ ವಾಟ್ಸಪ್ ಮೂಲಕ ಕಳಿಸ್ತಾ ಇದ್ದಾರೆ. ನನಗೆ ಅವರೆಲ್ಲರೂ ಕೂಡ ಕಳಿಸಿದಂತಹ ಫೋಟೋವನ್ನು ನೋಡುವಾಗ ತುಂಬಾ ಬೇಸರ ಆಗ್ತದೆ. ಯಾಕಂದರೆ ಎಲೆಗಳ ಬಣ್ಣ ಹಳದಿಯಾಗಿ ಎಲೆಗಳೆಲ್ಲ ಉದುರಿ ಹೋಗ್ತಾ ಇದೆ. ಮಳೆಗಾಲದಲ್ಲಿ ಈ ರೀತಿ ಆಗುವುದು ಸಾಮಾನ್ಯ, ಆದರೆ ಕೆಲವರ ಗಿಡದಲ್ಲಿ ಎಲೆಗಳೇ ಕಾಣಿಸ್ತಾ ಇಲ್ಲ. ಈ ರೀತಿ ಆದಾಗ ತುಂಬಾ ಜಾಗ್ರತೆ ಮಾಡಬೇಕಾಗ್ತದೆ. ನಾನು ಹಾಗಾಗಿ ಸ್ಟಾರ್ಟಿಂಗಲ್ಲಿ ಅಂದರೆ ಮಳೆಗಾಲದ ಪ್ರಾರಂಭದಲ್ಲೇ ಗಿಡಗಳನ್ನು ಕವರ್ ಮಾಡಿ ಅಥವಾ ನೀರು ಬೀಳದ ಜಾಗದಲ್ಲಿ ಇಡಿ ಅಂತ ಹೇಳಿದ್ದೆ. ಗಿಡದ ಬುಡದಲ್ಲಿ ತುಂಬಾನೇ ನೀರು ನಿಂತಾಗ ಈ ರೀತಿ ಆಗ್ತದೆ. ಅಂದರೆ ನಮಗೆ ಮೇಲಿಂದ ನೀರು ಕಾಣಿಸುವುದಿಲ್ಲ, ಆದರೆ ಬೇರಿನ ಜಾಗದಲ್ಲಿ ತುಂಬ ನೀರು ಇದ್ದೇ ಇರ್ತದೆ. ಆಗ ಮಾತ್ರ ಆ ರೀತಿಯಾದ ಒಂದು ಗಿಡಗಳ ಒಂದು ಪರಿಸ್ಥಿತಿ ಬರ್ತದೆ ಅಂತ ಹೇಳಬಹುದು. ಕೆಲವೊಮ್ಮೆ ಮಣ್ಣಿನಲ್ಲಿ ನೀರು ನಿಲ್ಬೇಕಂತ ಇಲ್ಲ, ನೀರಿನ ಅಂಶ ಜಾಸ್ತಿ ಅಂದರೆ ತೇವಾಂಶ ಜಾಸ್ತಿ ಆದಾಗಲೂ ಕೂಡ ಗಿಡಗಳ ಎಲೆಗಳೆಲ್ಲ ಉದುರಿ ಹೋಗ್ತದೆ, ಹಾಗೆ ಬೇರು ಕೊಳೆಯಲು ಪ್ರಾರಂಭವಾಗ್ತದೆ. ಹಾಗಾಗಿ ಅದನ್ನು ಒಂದು ಕವರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಅಂದರೆ ತುಂಬ ಜನರು ಈ ವಿಡಿಯೋವನ್ನು ನೋಡ್ತಾ ಇದ್ದಾರೆ, ಆದರೆ ಕೆಲವರು ಮಾತ್ರ ನನಗೆ ವಾಟ್ಸಪ್ ಮೂಲಕ ಅವರ ಗಿಡದ ಒಂದು ಫೋಟೋವನ್ನು ಕಳಿಸಿದ್ದೀರಾ. ಹಾಗೆ ತುಂಬ ಜನರಿಗೆ ಇದೇ ಒಂದು ಪ್ರಾಬ್ಲಮ್ ಇರಬಹುದು. ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ನಿಮ್ಮ ಮಲ್ಲಿಗೆ ಗಿಡದ ಎಲೆಗಳು ಕೂಡ ಹಳದಿಯಾಗಿ ಉದುರ್ತಾ ಇದ್ದರೆ, ಗಿಡದಲ್ಲಿ ಸ್ವಲ್ಪವೇ ಎಲೆಗಳು ಉಳಿದಿದ್ದಲ್ಲಿ ನೀವು ಖಂಡಿತವಾಗಿಯೂ ಅದನ್ನು ಕವರ್ ಮಾಡಲೇಬೇಕಾಗ್ತದೆ. ಅಂದರೆ ಮಳೆ ನೀರು ಬೀಳದಂತೆ ನೋಡಿಕೊಳ್ಳಲೇಬೇಕಾಗ್ತದೆ. ಒಂದೇ ನೀವು ಒಳಗಡೆ ಇಡಬಹುದು ನೀರು ಬೀಳದಂತಹ ಜಾಗದಲ್ಲಿ. ಇಲ್ಲದೇ ಇದ್ದಲ್ಲಿ ನಾನು ಕಳೆದ ಒಂದು ವಿಡಿಯೋದಲ್ಲಿ ತೋರಿಸಿದಂತೆ ಪ್ಲಾಸ್ಟಿಕ್ ಶೀಟನ್ನು ಕವರ್ ಮಾಡಲೇಬೇಕಾಗ್ತದೆ. ಮಣ್ಣಿಗೆ ಸ್ವಲ್ಪವೂ ಕೂಡ ನೀರು ಬೀಳದಂತೆ ನೋಡಿಕೊಳ್ಳಿ. ನಾನು ಕಳೆದ ವರ್ಷದ ಮಳೆಗಾಲದಲ್ಲೂ ಕೂಡ ಪ್ಲಾಸ್ಟಿಕ್ ಶೀಟನ್ನು ನಾನು ಮಣ್ಣಿಗೆ ಕವರ್ ಮಾಡಿದ್ದೆ, ಅದನ್ನು ನೀವು ನೋಡಿರಬಹುದು ಆ ವಿಡಿಯೋವನ್ನು. ಹಾಗೆ ಈ ವರ್ಷವೂ ಕೂಡ ನಾನು ಮಾಡಿದ್ದೇನೆ. ಹಾಗೆ ಈಗ ಸ್ವಲ್ಪ ಬಿಸಿಲು ಇದೆ ಅಂತ ನಾನು ಅದನ್ನು ತೆಗೆದಿದ್ದೇನೆ, ಅದನ್ನು ಕೂಡ ನಾನು ವಿಡಿಯೋ ಮಾಡಿ ತೋರಿಸಿದ್ದೆ.
ಇಲ್ಲಿ ಈಗ ಚೆನ್ನಾಗಿ ಬಿಸಿಲು ಇದೆ. ಈ ಬಿಸಿಲು ಗಿಡಗಳಿಗೆ ತುಂಬಾನೇ ಮುಖ್ಯ, ಹಾಗೆ ಮಣ್ಣಿಗೂ ಕೂಡ ಮುಖ್ಯ ಆಗಿರ್ತದೆ. ಹಾಗೆ ತುಂಬ ಮಳೆ ಬಂದಾಗ ನೀವು ಪ್ಲಾಸ್ಟಿಕ್ ಶೀಟನ್ನು ಕವರ್ ಮಾಡಿ, ಹಾಗೆ ಬಿಸಿಲು ಬಂದಾಗ ಅದನ್ನು ಸ್ವಲ್ಪ ತೆಗೆದರೆ ಒಳ್ಳೆಯದು. ಇಲ್ಲದೇ ಇದ್ದಲ್ಲಿ ಒಳಗಡೆಯಿಂದ ಶಂಖದ ಹುಳು ಆ ರೀತಿಯಾದ ಏನಾದರೂ ಒಂದು ಹುಳಗಳ ಸಮಸ್ಯೆ ಬರಬಹುದು. ಹಾಗಾಗಿ ನೀವು ಆಗಾಗ ಆ ಪ್ಲಾಸ್ಟಿಕ್ಕನ್ನು ತೆಗಿತಾ ಇರಬೇಕಾಗ್ತದೆ. ಅಂದರೆ ಬಿಸಿಲು ಬಂದಾಗ ಆ ಪ್ಲಾಸ್ಟಿಕ್ಕನ್ನು ಸ್ವಲ್ಪ ತೆಗೆದಿಡಿ, ನಂತರ ಪುನಃ ಅದನ್ನು ಹಾಕಬೇಕಾಗ್ತದೆ. ಈ ರೀತಿಯಾಗಿ ಸ್ವಲ್ಪ ನಾವು ಕೆಲಸವನ್ನು ಮಾಡಲೇಬೇಕಾಗ್ತದೆ. ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ ನಂತರ ನಾವು ಸ್ವಲ್ಪ ಹಾರ್ಡ್ ವರ್ಕನ್ನು ಮಾಡಲೇಬೇಕಾಗ್ತದೆ. ಮಳೆಗಾಲದಲ್ಲಂತೂ ನಾವು ಗಿಡಗಳನ್ನು ಚೆನ್ನಾಗಿ ನೋಡಿಕೊಂಡಾಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ, ಹಾಗೆ ಮುಂದೆ ಅದರಿಂದ ಒಳ್ಳೆಯ ಇಳುವರಿ ಬರ್ತದೆ. ಒಂದು ವೇಳೆ ನಾವು ಗಿಡಗಳನ್ನು ಈಗ ನೆಗ್ಲೆಕ್ಟ್ ಮಾಡಿದರೆ ಮಳೆಗಾಲ ಮುಗಿಯೋದರೊಳಗೆ ಆ ಗಿಡಗಳು ಹಾಳಾಗ್ತದೆ, ನಂತರ ನಮಗೆ ಅದರಿಂದ ಹೂವನ್ನು ಪಡೆಯಲು ಸಾಧ್ಯ ಇಲ್ಲ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಈಗ ನಾವು ಗಿಡಗಳನ್ನು ನೋಡಿಕೊಳ್ಳಲೇಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ವಿಡಿಯೋ, ಇವತ್ತಿನ ನನ್ನ ಮಲ್ಲಿಗೆ ಗಿಡಗಳು. ಈಗ ನನ್ನ ಮಲ್ಲಿಗೆ ಗಿಡಗಳು ಯಾವ ರೀತಿ ಇದೆ ಅಂತ ನೋಡಿ. ನಾನು ಕಳೆದ ವಾರ ಗಿಡದ ಬುಡದಲ್ಲಿ ಹಾಕಿದಂತಹ ಪ್ಲಾಸ್ಟಿಕ್ ಶೀಟನ್ನು ತೆಗೆದಿದ್ದೇನೆ. ಅದರ ನಂತರ ಹಾಕ್ಲಿಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ಇಲ್ಲಿ ಕಂಟಿನ್ಯೂಸ್ ಆಗಿ ಬಿಸಿಲು ಬರ್ತಾ ಇದೆ, ಮಳೆ ಸ್ವಲ್ಪ ಸ್ವಲ್ಪವೇ ಬರ್ತಾ ಇದೆ. ಹಾಗಾಗಿ ನಾನು ಪ್ಲಾಸ್ಟಿಕ್ ಅನ್ನ ಕವರ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇಲ್ಲಿ ನಾನು ಸಂಜೆಯ ವೇಳೆಗೆ ವಿಡಿಯೋನ ಮಾಡ್ತಾ ಇದ್ದೇನೆ. ಗಿಡದಲ್ಲಿ ಉಳಿದಂತಹ ಮೊಗ್ಗನ್ನ ತೆಗಿತಾ ಇದ್ದೇನೆ. ಇವತ್ತು ನನಗೆ ಸಿಕ್ಕಿದಂತಹ ಹೂವು ನೋಡಿ, ಒಂದು ಚೆಂಡು ಎರಡು ಸಾಲಿನಷ್ಟು ಹೂವಿದೆ. ನಿನ್ನೆ ಮತ್ತು ಮೊನ್ನೆ ಸ್ವಲ್ಪ ಜಾಸ್ತಿ ಇತ್ತು, ಒಂದು ಚೆಂಡು ನಾಲ್ಕು ಸಾಲು ಹಾಗೆ ಐದು ಸಾಲು ಇತ್ತು. ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ಈಗ ಗಿಡದಲ್ಲಿ ತುಂಬಾನೇ ಚಿಗುರು ಬಂದು ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ. ಹಾಗಾಗಿ ಮುಂದೆಯೂ ಕೂಡ ನನಗೆ ಒಳ್ಳೆಯ ಹೂವು ಸಿಗ್ತದೆ ಅಂತ ಅನ್ಕೊಳ್ತೇನೆ. ನೋಡಿ, ಇಲ್ಲೆಲ್ಲವೂ ಕೂಡ ಚಿಗುರು ಬಂದಿದೆ. ಈಗ ಸ್ವಲ್ಪ ಬಿಸಿಲು ಇರುವುದರಿಂದ ಗಿಡಗಳ ಎಲೆಗಳ ಬಣ್ಣ ನೋಡಿ ಹಸಿರಾಗ್ತಾ ಬಂದಿದೆ. ಹಾಗೆ ನಾನು ಸ್ಪ್ರೇಯನ್ನು ಕೂಡ ಮಾಡಿದ್ದೆ, ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಅದರಿಂದಲೂ ಕೂಡ ಈ ರೀತಿಯಾಗಿ ಹಸಿರು ಬಣ್ಣಕ್ಕೆ ಬಂದಿರಬಹುದು. ಆದರೆ ನನ್ನ ಗಿಡಗಳು ಈಗ ಸ್ವಲ್ಪ ರಿಕವರಿ ಆಗಿದೆ ಅಂತ ಅನಿಸ್ತದೆ. ಅಂದರೆ ತುಂಬ ಏನು ಹಾಳಾಗಿರ್ಲಿಲ್ಲ, ಆದರೆ ಎಲೆಗಳ ಬಣ್ಣ ಸ್ವಲ್ಪ ಹಳದಿ ಆಗಿತ್ತು, ಈಗ ಸ್ವಲ್ಪ ಹಸಿರಾಗಿದೆ. ಅದನ್ನು ನೋಡುವಾಗ ಈಗ ಖುಷಿ ಆಗ್ತದೆ. ಇನ್ನು ಪುನಃ ಮಳೆ ಬಂದರೆ ಪುನಃ ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗ್ತದೆ, ಅದಕ್ಕೆ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತಿನ ನನ್ನ ಮಲ್ಲಿಗೆ ತೋಟವನ್ನ ತೋರಿಸುವ ಸಲುವಾಗಿ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ತುಂಬ ಜನರ ಗಿಡಗಳೆಲ್ಲ ಹಾಳಾಗ್ತಾ ಇದೆ ಅಂತ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನನ್ನ ಗಿಡ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ. ಇನ್ನು ಮಳೆಗಾಲದಲ್ಲಿ ಒಳ್ಳೆಯ ರೇಟ್ ಬರ್ತದೆ, ಆಗ ಗಿಡದ ತುಂಬ ಮೊಗ್ಗು ಆದರೆ ತುಂಬ ಒಳ್ಳೆಯದು. ಅಂದರೆ ಒಳ್ಳೆಯ ಒಂದು ಇಳುವರಿ ಬಂದಾಗ ಒಳ್ಳೆಯ ಲಾಭವನ್ನು ನಾವು ಗಳಿಸಬಹುದು. ಆದರೆ ನಾವು ಗಿಡವನ್ನು ಸರಿಯಾಗಿ ಮೇಂಟೈನ್ ಮಾಡಲೇಬೇಕಾಗ್ತದೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೆ, ಗಿಡವನ್ನು ಸರಿಯಾಗಿ ನೋಡಿಕೊಳ್ಳಿ, ಸ್ವಲ್ಪ ಪ್ಲಾಸ್ಟಿಕ್ ಕವರನ್ನು ಹಾಕಿ, ಇಲ್ಲ ಮಳೆ ನೀರು ಬೀಳದಂತಹ ಜಾಗದಲ್ಲಿ ಇಡಿ. ಹಾಗೆ ಗೊಬ್ಬರವನ್ನು ಹಾಕುವುದನ್ನು ನಿಲ್ಲಿಸಬಾರ್ದು. ಇಲ್ಲಿ ಗೊಬ್ಬರ ಅಂದರೆ ಹಿಂಡಿ ಹಾಗೂ ದನದ ಸಗಣಿ ಗೊಬ್ಬರ ಅದೆಲ್ಲ ಹಾಕಬಾರ್ದು. ಬೇರೆ ಯಾವುದೇ ಒಂದು ಗೊಬ್ಬರವನ್ನು ಹಾಕಿ ಗಿಡಗಳನ್ನು ಪೋಷಿಸ್ತಾ ಇರಬೇಕು. ಹಾಗೆ ಹುಳಗಳಿಗಾಗಿ ಏನಾದರೂ ಸ್ಪ್ರೇಯನ್ನು ಹಾಕ್ತಾ ಇರಬೇಕು. ಹಾಗೆ ನಾನು ಕಳೆದ ಬಾರಿ ಹೇಳಿದಂತೆ ಇಂಡೋಫಿಲ್ಲನ್ನು ಆದಷ್ಟು ಹಾಕಿದರೆ ಒಳ್ಳೆಯದು.
ನೋಡಿ, ಈ ಗಿಡ ಯಾವ ರೀತಿ ಬಂದಿದೆ ಅಂತ ನಾನು ಕಳೆದ ವಿಡಿಯೋದಲ್ಲೂ ಕೂಡ ತೋರಿಸಿದ್ದೆ. ಈಗ ಸ್ವಲ್ಪ ಚಿಗುರೆಲ್ಲ ದೊಡ್ಡದಾಗಿದೆ ನೋಡಿ. ನಾನು ಟ್ರಿಮ್ ಮಾಡಿದಂತಹ ಗಿಡ ಅಂತ ಹೇಳಿದ್ನಲ್ಲ, ಅದೇ ಗಿಡ ನೋಡಿ. ಗಿಡದ ತುಂಬ ಚಿಗುರು ಬಂದಿದೆ. ನಾವು ಕಟ್ ಮಾಡದೇ ಇದ್ದಂತಹ ಗಿಡ, ಅಂದರೆ ಟ್ರಿಮ್ ಮಾಡದೇ ಇದ್ದಂತಹ ಗಿಡಕ್ಕೆ ಕಂಪೇರ್ ಮಾಡಿದಾಗ ಈ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ನಾವು ಮಳೆಗಾಲ ಬರುವ ಮುಂಚೆಯೇ ಅಂದರೆ ಏಪ್ರಿಲ್ ತಿಂಗಳಲ್ಲಿ ಚೆನ್ನಾಗಿ ಟ್ರಿಮ್ ಮಾಡಿದರೆ ಈಗ ಗಿಡಗಳು ಚೆನ್ನಾಗಿ ಬರ್ತದೆ. ಈ ಗಿಡದಲ್ಲೂ ಕೂಡ ಚೆನ್ನಾಗಿ ಮೊಗ್ಗು ಬರ್ತಾ ಇದೆ. ಈ ಗಿಡಕ್ಕೆ ಒಂದು ವರ್ಷ ಆಗಿಲ್ಲ, ಒಂದು ಹತ್ತು ತಿಂಗಳು ಆಗಿರಬಹುದು. ಅಂದರೆ ಗಿಡವನ್ನು ನಟ್ಟು ಹತ್ತು ತಿಂಗಳು ಆಗಿರಬಹುದು. ಅದರಲ್ಲಿ ತುಂಬಾ ಮೊಗ್ಗುಗಳು ಬರ್ತಾ ಇದೆ. ಹಾಗೆ ಇದು ಸ್ವಲ್ಪ ದೊಡ್ಡ ಗಿಡ, ಇದರಲ್ಲೂ ಕೂಡ ತುಂಬಾ ಚಿಗುರು ಬರ್ತಾ ಇದೆ. ನಾನು ಇದರ ಬುಡಕ್ಕೆ ಬಿ ಸ್ಟಾರನ್ನು ಹಾಕಿದೆ, ಅದನ್ನು ನಿಮಗೆ ತೋರಿಸಿದ್ದೆ. ಹಾಗೆ ಅದರ ನಂತರ ಪ್ಲಾಸ್ಟಿಕ್ ಶೀಟನ್ನು ಕವರ್ ಮಾಡಿದ್ದೆ, ಅಂದರೆ ಅದು ನೀರಿನಲ್ಲಿ ಹೋಗಬಾರ್ದು ಅಂತ ನಾನು ಕವರ್ ಮಾಡಿದ್ದೆ. ಹೀಗೆ ನಾವು ಗಿಡದ ಬುಡಕ್ಕೆ ಏನಾದರೂ ಗೊಬ್ಬರ ಹಾಕ್ತಾ ಇರಬೇಕಾಗ್ತದೆ. ಮಳೆಗಾಲ ನೀರಿನಲ್ಲಿ ಇಳಿದು ಹೋಗ್ತದೆ ಅಂತ ಗೊಬ್ಬರ ಹಾಕದೇ ಇದ್ದಲ್ಲಿ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ಹಾಗೆ ಎಲೆಗಳು ಉದುರಿದಂತೆ ಹೊಸ ಚಿಗುರು ಕೂಡ ಬರುವುದಿಲ್ಲ. ಗಿಡಗಳ ಎಲೆಗಳು ಉದುರಿದಂತೆ ಹೊಸ ಚಿಗುರು ಬರಬೇಕಾದ್ರೆ ನಾವು ಏನಾದರೂ ಗೊಬ್ಬರ ಹಾಕಬೇಕು, ಇಲ್ಲಾಂದರೆ ಸ್ಪ್ರೇಯನ್ನು ಹಾಕಲೇಬೇಕಾಗ್ತದೆ. ಕೆಲವರು ಗೊಬ್ಬರವನ್ನು ಹಾಕುವುದಿಲ್ಲ, ನಾನು ಸ್ಪ್ರೇಯನ್ನು ಹಾಕ್ತೇನೆ ಅಂತ ಹೇಳ್ತಾರೆ, ಅದನ್ನು ಕೂಡ ಮಾಡಬಹುದು. ಅಂದರೆ ಅದು ಸ್ವಲ್ಪ ಕೆಮಿಕಲ್ ಮಿಶ್ರಿತ ಆಗಿರ್ತದೆ, ಹಾಗಾಗಿ ನಾನು ಅದನ್ನು ಹಾಕ್ತಾ ಇಲ್ಲ. ನೀವು ಬೇಕಾದರೆ ಅದನ್ನು ಹಾಕಿ ಗಿಡಗಳನ್ನು ಬೆಳೆಸಬಹುದು. ನೀವು ಫರ್ಟಿಲೈಸರ್ ಶಾಪಿಗೆ ಹೋಗಿ ಹೆಚ್ಚಿನ ಹೂವನ್ನು ಪಡೆಯಲು ಯಾವ ಸ್ಪ್ರೇಯನ್ನು ಹಾಕಬೇಕು ಅಂತ ಕೇಳಿದಾಗ ಅವರು ನೀಡ್ತಾರೆ, ಅದನ್ನು ಬೇಕಾದರೆ ಗಿಡಗಳಿಗೆ ಹಾಕಬಹುದು. ಹಾಗೆ ನಾನು ಸ್ಟಾರ್ಟಿಂಗಲ್ಲಿ ಗಿಡ ಸ್ವಲ್ಪ ಚಿಕ್ಕದಿದ್ದಾಗ ಮೋದಿಕೇರ್ನ ಆ್ಯಕ್ಟಿವ್ ಝೈಮ್ ಹಾಗೂ ಆ್ಯಕ್ಟಿವ್ ಏಯ್ಟಿಯನ್ನು ಹಾಕಿದ್ದೆ, ಅದರಿಂದಲೂ ಕೂಡ ಗಿಡಗಳು ಚೆನ್ನಾಗಿ ಬಂದಿತ್ತು. ಹಾಗೆ ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಈಗ ಹುಳಗಳ ಒಂದು ಸಮಸ್ಯೆ ಬರ್ತಾ ಇದೆ. ನಾನು ಕಳೆದ ಬಾರಿ ಒಂದು ಮೆಡಿಸಿನನ್ನು ಹಾಕಿದ್ದೆ, ಅಂದರೆ ಅದು ಹದಿನೈದು ದಿನ ಆಯಿತು. ಈಗ ನೋಡಿ ಪುನಃ ಸ್ಟಾರ್ಟ್ ಆಗಿದೆ. ಇನ್ನು ಪುನಃ ನಾನು ಇದಕ್ಕೆ ಕೀಟನಾಶಕವನ್ನು ಸಿಂಪಡಿಸಬೇಕಾಗ್ತದೆ. ನಾವು ಕೀಟನಾಶಕವನ್ನು ಹಾಕದೇ ಇದ್ದಲ್ಲಿ ಹುಳಗಳು ಬಂದು ಈ ಹೂವನ್ನೆಲ್ಲ ತಿಂದು ಹಾಕ್ತದೆ. ಆಗ ನಮಗೆ ಗಿಡದಲ್ಲಿ ಹೂವು ಆದರೂ ಕೂಡ ನಮಗೆ ಅದನ್ನು ಕಟ್ಟಿ ಸೇಲ್ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಆಗಾಗ ಕೀಟನಾಶಕಗಳನ್ನು ಹಾಕ್ತಾ ಇರಬೇಕು. ಇದು ಮಳೆಗಾಲದಲ್ಲಿ ಹೇಳ್ತಾ ಇದ್ದೇನೆ, ಬೇಸಿಗೆಯಲ್ಲಿ ಹಾಕಬೇಕಂತ ಇಲ್ಲ, ಮಳೆಗಾಲದಲ್ಲಿ ಕೀಟನಾಶಕವನ್ನು ಹಾಕ್ತಾ ಇರಬೇಕಾಗ್ತದೆ. ಈಗ ನಾನು ಈ ಸೈಡ್ನ ಗಿಡಗಳನ್ನು ತೋರಿಸ್ತಾ ಇದ್ದೇನೆ. ಗಿಡಗಳಲ್ಲಿ ಕೆಲವೊಂದು ಭಾಗ ಒಣಗಿರ್ತದೆ, ಅದನ್ನು ಬೇಕಾದರೆ ಕಟ್ ಮಾಡಿಕೊಳ್ಬಹುದು. ಆದರೆ ಕೆಲವೊಮ್ಮೆ ಕಟ್ ಮಾಡಲಿಕ್ಕೆ ಆಗುವುದಿಲ್ಲ, ಅದು ಹಸಿಯಾಗಿರ್ತದೆ, ಅದನ್ನೆಲ್ಲ ಕಟ್ ಮಾಡಬಾರ್ದು. ಹೀಗೆ ಮುಟ್ಟಿದ ತಕ್ಷಣ ಕಟ್ಟಾಗುವಂತಹದ್ದನ್ನು ನಾವು ಕಟ್ ಮಾಡಿ ಕ್ಲೀನ್ ಮಾಡಿಕೊಳ್ಬೇಕು. ಆಗ ಗಿಡ ಚೆನ್ನಾಗಿ ಕಾಣಿಸ್ತದೆ. ನೋಡಿ, ಇದರಲ್ಲಿ ತುಂಬಾ ಚಿಗುರು ಬರ್ತಾ ಇದೆ. ಇಲ್ಲಿ ನೋಡಿದರೆ ಒಣಗಿದ ರೀತಿ ಕಾಣಿಸ್ತದೆ, ಆದರೆ ಗಿಡದ ತುಂಬ ಚಿಗುರುಗಳು ಬರ್ತಾ ಇದೆ. ಈ ರೀತಿಯಾಗಿ ಚಿಗುರು ಬಂದಿದ್ದನ್ನು ನೋಡುವಾಗ ಖುಷಿ ಆಗ್ತದೆ. ಎಲೆಗಳು ಉದುರುತ್ತಾ ಇದ್ರೂ ಕೂಡ ಹೊಸ ಎಲೆ ಬರ್ತಾ ಇದೆ ಅನ್ನುವಂತಹ ಒಂದು ಖುಷಿ ಇರ್ತದೆ, ಅಷ್ಟೊಂದು ಭಯ ಆಗುವುದಿಲ್ಲ. ನೋಡಿ, ಗಿಡದ ಎಲೆಗಳೆಲ್ಲ ಸ್ವಲ್ಪ ಹಸಿರಾಗಿ ಬಂದಿದೆ, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಅಂತ ಅನ್ಕೊಳ್ತೇನೆ. ಹಾಗೆ ನೋಡಿ, ಇಲ್ಲೆಲ್ಲವೂ ಕೂಡ ಚಿಗುರು ಬರ್ತಾ ಇದೆ.
ನೋಡಿ, ಇಲ್ಲಿ ಕಾಣಿಸ್ತಾ ಇರಬಹುದು. ಈ ರೀತಿಯಾಗಿ ಗಿಡದ ತುಂಬ ಚಿಗುರು ಬರ್ತಾ ಇದೆ. ಹಾಗೆ ಈ ಗಿಡದಲ್ಲೂ ಕೂಡ ಚಿಗುರೆಲ್ಲ ಸ್ವಲ್ಪ ದೊಡ್ಡದಾಗಿದೆ ನೋಡಿ. ಈ ರೀತಿಯಾಗಿ ಚಿಗುರು ಬಂದರೆ ಖುಷಿ ಆಗ್ತದೆ. ಈಗ ಬಿಸಿಲಿರುವುದರಿಂದ ಸ್ವಲ್ಪ ಚಿಗುರು ಜಾಸ್ತಿ ಬರ್ತಾ ಇದೆ. ಅಂದರೆ ನಾನು ಆವಾಗಲೇ ಹೇಳಿದಂತೆ ಕಂಟಿನ್ಯೂಸ್ ಆಗಿ ಒಂದು ವಾರದಿಂದ ಬಿಸಿಲು ಇದೆ. ಇಷ್ಟು ಬಿಸಿಲು ಸಾಕಾಗ್ತದೆ, ಸ್ವಲ್ಪ ಆದರೂ ಗಿಡ ಚೆನ್ನಾಗಿ ಬರ್ತದೆ. ಮಧ್ಯದಲ್ಲಿ ಒಂದು ವಾರ ಈ ರೀತಿಯಾಗಿ ಬಿಸಿಲು ಇದ್ದಾಗ ಗಿಡಗಳಿಗೆ ಅಷ್ಟೊಂದು ಸಮಸ್ಯೆ ಆಗುವುದಿಲ್ಲ. ಕಂಟಿನ್ಯೂಸ್ ಆಗಿ ಒಂದು ತಿಂಗಳೆಲ್ಲ ಮಳೆ ಬರ್ತಾ ಇದ್ದರೆ ನಂತರ ಗಿಡಗಳು ಸ್ವಲ್ಪ ವೀಕ್ ಆಗ್ತದೆ, ಎಲೆಗಳೆಲ್ಲ ಉದುರಿ ಹೋಗ್ತದೆ. ಈ ರೀತಿಯಾದ ಕೆಲವೊಂದು ಸಮಸ್ಯೆಗಳು ಬರ್ತದೆ. ಈಗ ನಡುವೆ ಸ್ವಲ್ಪ ಬಿಸಿಲು ಬಂದಿರುವುದರಿಂದ ಗಿಡಗಳು ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಚಿಗುರು ಬರ್ತಾ ಇದೆ, ಮೊಗ್ಗುಗಳು ಕೂಡ ಬರ್ತಾ ಇದೆ. ಈಗ ಮಳೆಗಾಲದಲ್ಲಿ ಯಾವುದೇ ಒಂದು ಸಮಸ್ಯೆ ಬಂದರೆ ಅದಕ್ಕೆ ಕಾರಣ ಮಳೆ ನೀರು ಜಾಸ್ತಿ ಆಗಿರುವುದಾಗಿರ್ತದೆ. ಹಾಗಾಗಿ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಏನಾದರೂ ಒಂದು ಬುಡಕ್ಕೆ ಕವರ್ ಮಾಡಿ, ಆಗ ಮಾತ್ರ ನೀವು ಗಿಡಗಳನ್ನು ಉಳಿಸಿಕೊಳ್ಬಹುದು. ನಾನು ಆವಾಗಲೇ ಹೇಳಿದಂತೆ ಬಿಸಿಲು ಬಂದಾಗ ಅದನ್ನು ತೆಗಿಬೇಕು, ಹಾಗೆ ಮಳೆ ಬಂದಾಗ ಅದನ್ನು ಹಾಕಬೇಕು. ಹಾಗೆ ಜುಲೈ ಅಥವಾ ಆಗಸ್ಟ್ನಲ್ಲಿ ತುಂಬಾ ಮಳೆ ಬರ್ತದೆ, ಆಗ ನೀವು ಕಂಟಿನ್ಯೂಸ್ ಆಗಿ ಆ ಪ್ಲಾಸ್ಟಿಕ್ಕನ್ನು ತೆಗಿಬಾರ್ದು, ಹಾಗೆ ಇಡಬೇಕಾಗ್ತದೆ. ಈ ರೀತಿಯಾಗಿ ನಾವು ಗಿಡಗಳನ್ನು ನೋಡಿಕೊಳ್ಬೇಕು. ನನಗೆ ವಾಟ್ಸಪ್ನಲ್ಲಿ ಬಂದಂತಹ ಈ ಫೋಟೋಸ್ಗಳನ್ನು ನೋಡುವಾಗಲೇ ತುಂಬ ಬೇಸರಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ನೀವು ಗಿಡಕ್ಕೆ ನೀರು ಜಾಸ್ತಿ ಆಗದಂತೆ ನೋಡಿಕೊಳ್ಳಿ. ಅದೇ ಒಂದು ಸಮಸ್ಯೆಯಿಂದಾಗಿ ಗಿಡಗಳು ಮಳೆಗಾಲದಲ್ಲೆಲ್ಲ ಹಾಳಾಗ್ತದೆ, ನಾವು ಗಿಡಗಳನ್ನು ಕಳೆದುಕೊಳ್ಳಬೇಕಾಗ್ತದೆ. ಹಾಗಾಗಿ ಅದೊಂದು ಜಾಗೃತಿಯನ್ನು ಮಾಡಿ ಅಂತ ಹೇಳುವ ಸಲುವಾಗಿ ಈ ವಿಡಿಯೋವನ್ನು ಮಾಡಿದ್ದೇನೆ. ನೋಡಿ, ಈ ಗಿಡ ಸ್ವಲ್ಪ ಒಣಗಿದ ರೀತಿ ಕಾಣಿಸ್ತದೆ, ಆದರೂ ಕೂಡ ಇದೆಲ್ಲ ಹಸಿಯಾಗಿದೆ. ಸ್ವಲ್ಪ ದಿನದಲ್ಲಿ ಇದರಲ್ಲಿ ಚಿಗುರು ಬರಬಹುದು, ಸ್ವಲ್ಪ ನಾವು ವೇಟ್ ಮಾಡಬೇಕಾಗ್ತದೆ. ಆ ರೀತಿ ಎಲೆ ಉದುರಿದ ತಕ್ಷಣ ಕಟ್ ಮಾಡಬೇಕಂತ ಇಲ್ಲ. ನಾನು ಮೊನ್ನೆ ಒಂದು ವಿಡಿಯೋದಲ್ಲೂ ತೋರಿಸಿದ್ದೆ, ಈ ಗಿಡ ಸ್ವಲ್ಪ ವೀಕ್ ಆಗಿದೆ, ಹಾಗೆ ಎಲೆಗಳೆಲ್ಲ ಉದುರಿ ಒಂದು ಸೈಡ್ನಲ್ಲಿ ಸ್ವಲ್ಪ ಒಣಗಿದ ರೀತಿಯಲ್ಲಿದೆ ಅಂತ ತೋರಿಸಿದ್ದೆ. ಆ ಗಿಡ ಈಗ ಹೇಗಾಗಿದೆ ನೋಡಿ, ಈ ಸೈಡ್ನಲ್ಲೆಲ್ಲ ಸ್ವಲ್ಪ ಒಣಗಿದೆ, ಕಾಣಿಸ್ತಾ ಇರಬಹುದು ನಿಮಗೆ. ಹಾಗೆ ಈ ಸೈಡೆಲ್ಲ ಚಿಗುರು ಬಂದು ಹಸಿರಾಗಿದೆ ನೋಡಿ. ತುಂಬ ಏನು ಇದು ಡ್ರೈ ಆಗಿಲ್ಲ, ಸ್ವಲ್ಪ ಹಸಿಯಾಗೇ ಇದೆ. ಹಾಗಾಗಿ ನಾನು ಇದನ್ನು ಕಟ್ ಮಾಡ್ತಾ ಇಲ್ಲ. ಅಲ್ಲಿ ಚಿಗುರು ಬಂದರೂ ಬರಬಹುದು, ಹಾಗಾಗಿ ಸ್ವಲ್ಪ ದಿನ ವೇಟ್ ಮಾಡೋಣ ಅಂತ ಇದ್ದೇನೆ. ಹಾಗೆ ಕಟ್ ಮಾಡೋದಾದರೆ ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಕಟ್ ಮಾಡಬೇಕು ಅಂತ. ಇಲ್ಲಿ ನಿಮಗೆ ಎಲ್ಲ ಕಾಣಿಸ್ತಾ ಇರ್ಬೋದು, ತುಂಬಾ ಚಿಗುರು ಬಂದಿದೆ ನೋಡಿ. ಈ ರೀತಿಯಾದಾಗ ಅಷ್ಟೊಂದು ಭಯ ಆಗುವುದಿಲ್ಲ. ಆದರೂ ಕೂಡ ಕೆಲವೊಮ್ಮೆ ಬುಡವನ್ನು ನಾವು ನೋಡಬೇಕಾಗ್ತದೆ. ಕಾಂಡದ ಭಾಗದಲ್ಲಿ ಕೆಲವೊಮ್ಮೆ ಬಿಳಿ ಬಣ್ಣದ ಒಂದು ಡಾಟ್ ರೀತಿಯಲ್ಲಿ ಬರ್ತದೆ, ಅದರಿಂದ ಗಿಡಗಳು ಸಂಪೂರ್ಣವಾಗಿ ನಾಶವಾಗ್ತದೆ. ಹಾಗಾಗಿ ಅದನ್ನು ಒಮ್ಮೆ ನೋಡಬೇಕಾಗ್ತದೆ. ಈ ಗಿಡದಲ್ಲಿ ಆ ರೀತಿಯಾದ ಏನು ಸಮಸ್ಯೆ ಇಲ್ಲ, ಹಾಗಾಗಿ ಗಿಡಗಳು ಉಳಿಬಹುದು ಅಂತ ಅಂದ್ಕೊಳ್ತೇನೆ. ಹಾಗೆ ಈ ಎಲ್ಲ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಹಾಗೆ ಇಲ್ಲಿಂದ ನೋಡುವಾಗ ನಿಮಗೆ ಸ್ವಲ್ಪ ಎಲೆಗಳು ಉದುರಿದಂತೆ ಕಾಣಿಸ್ತದೆ, ಆದರೆ ಅಲ್ಲಲ್ಲಿ ಚಿಗುರು ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ದಿನದಲ್ಲಿ ಇದರಲ್ಲಿ ಹಸಿರಾದ ಎಲೆಗಳು ತುಂಬಿರ್ತದೆ. ಆದರೆ ತುಂಬ ಮಳೆ ಬಂದರೆ ಏನು ಹೇಳಲಿಕ್ಕೆ ಆಗುವುದಿಲ್ಲ, ಎಲೆಗಳು ಉದುರಬಹುದು ಅಥವಾ ಚಿಗುರು ಅಲ್ಲೇ ಕೊಳೆತು ಹೋಗಬಹುದು. ಈ ರೀತಿಯಾದ ಕೆಲವೊಂದು ಸಮಸ್ಯೆಯು ಕೂಡ ಬರ್ತದೆ.
ನೋಡಿ, ಇಲ್ಲೆಲ್ಲವೂ ಕೂಡ ಚಿಗುರು ಬಂದು ಮೊಗ್ಗುಗಳು ಬರ್ತಾ ಇದೆ. ಹೀಗೆ ನನ್ನ ಗಿಡಗಳು ಯಾವ ರೀತಿ ಇದೆ ಅಂತ ನಾನು ಇಂದಿನ ಈ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಈ ಮಲ್ಲಿಗೆ ಕೃಷಿ ಮಾಡುವವರಿಗೆ ಮಳೆಗಾಲ ಬಂದ ತಕ್ಷಣ ಟೆನ್ಷನ್ ಸ್ಟಾರ್ಟ್ ಆಗ್ತದೆ. ಗಿಡಗಳನ್ನು ಯಾವ ರೀತಿಯಲ್ಲಿ ಪ್ರೊಟೆಕ್ಟ್ ಮಾಡುವುದು ಅಂತಲೇ ಗೊತ್ತಾಗುವುದಿಲ್ಲ. ನಾನು ಯಾವ ರೀತಿಯಲ್ಲಿ ಗಿಡಗಳನ್ನು ನೋಡಿಕೊಳ್ತಾ ಇದ್ದೇನೆ, ಯಾವ ರೀತಿಯಲ್ಲಿ ಆರೈಕೆ ಮಾಡ್ತೇನೆ ಅಂತ ಆಗಾಗ ನಾನು ವಿಡಿಯೋಸ್ ಮಾಡಿ ಹಾಕ್ತಾ ಇರ್ತೇನೆ. ನೀವು ಕೂಡ ಧೈರ್ಯದಿಂದ ಮಲ್ಲಿಗೆ ಕೃಷಿಯನ್ನು ಮಾಡಿ. ಯಾವುದೇ ಒಂದು ಸಮಸ್ಯೆ ಬಂದಾಗ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ವಾಟ್ಸಪ್ ಮೂಲಕವೂ ಕೂಡ ತಿಳಿಸಬಹುದು. ನಾನು ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡ್ತೇನೆ, ಸಜೆಷನನ್ನು ನೀಡ್ತೇನೆ. ಹಾಗೆ ನೆಲದಲ್ಲಿ ನಟ್ಟಿರುವಂತಹ ಗಿಡ ಈಗ ನೋಡಿ ಚೆನ್ನಾಗಿ ಬೆಳೆದಿದೆ, ಹಸಿರಾಗಿಯೇ ಇದೆ. ಮಧ್ಯದಲ್ಲಿ ಹಳದಿಯಾಗಿತ್ತು, ಈಗ ಪುನಃ ಹಸಿರಾಗಿ ತುಂಬಾ ಚಿಗುರುಗಳು ಬರ್ತಾ ಇದೆ. ಇದರ ಹತ್ತಿರ ನೋಡಿ ತುಂಬಾ ಹುಲ್ಲುಗಳು ಬೆಳೆದಿದೆ, ಅದನ್ನು ಕ್ಲೀನ್ ಮಾಡಬೇಕು. ಅದೇ ಒಂದು ದೊಡ್ಡ ಸಮಸ್ಯೆ ಅಂತ ಹೇಳ್ಬಹುದು. ಮಳೆಗಾಲದಲ್ಲಂತೂ ಇದೊಂದು ದೊಡ್ಡ ರಗಳೆಯ ಒಂದು ಕೆಲಸ. ಅಂದರೆ ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಪುನಃ ಕಳೆ ಗಿಡಗಳು ಬೆಳೀತಾ ಇರ್ತದೆ. ಹಾಗಾಗಿ ನಾನು ಟಬ್ನಲ್ಲಿ ನನ್ನ ಗಿಡಗಳನ್ನು ನಟ್ಟಿದ್ದು. ಟಬ್ಗಳಲ್ಲೂ ಕೂಡ ಸ್ವಲ್ಪ ಕಳೆ ಗಿಡಗಳು ಬರ್ತದೆ, ಆದರೆ ಅದನ್ನು ತೆಗೆಯುವುದು ತುಂಬ ಸುಲಭ ಆಗ್ತದೆ. ಆದರೆ ನೆಲದಲ್ಲಿನ ಕಳೆ ಗಿಡಗಳನ್ನು ತೆಗೆಯುವುದು ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಾನು ಟಬ್ಗಳಲ್ಲಿ ನನ್ನ ಗಿಡಗಳನ್ನು ನಟ್ಟಿದ್ದು. ಹಾಗೆ ಇಂದಿನ ವಿಡಿಯೋದಲ್ಲಿ ನನ್ನ ಗಿಡಗಳು ಈಗ ಹೇಗಿವೆ ಅಂತ ತೋರಿಸಿದ್ದೇನೆ. ಇದೆಲ್ಲವೂ ಕೂಡ ಇವತ್ತು ತೆಗೆದಂತಹ ವಿಡಿಯೋ. ಸಾಧಾರಣ ಸಂಜೆ ನಾಲ್ಕು ಗಂಟೆಗೆ ತೆಗೆದಿರಬಹುದು. ಈಗ ಸ್ವಲ್ಪ ಬಿಸಿಲು ಕೂಡ ಇದೆ, ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು. ಸ್ವಲ್ಪ ಹೊತ್ತು ಮಳೆ ಬರ್ತದೆ, ನಂತರ ಬಿಸಿಲು ಬರ್ತದೆ. ತುಂಬ ಏನು ಮಳೆ ಇಲ್ಲ, ಹಾಗಾಗಿ ಗಿಡಗಳು ಈಗ ಚೆನ್ನಾಗಿ ಬೆಳೀತಾ ಇದೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.